ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದ್ರೆ, ಗುರು ಪೂರ್ಣಿಮೆಯ ದಿನ ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ಸಾಯಿಬಾಬಾರವರ ಒಂದು ವ್ರತ, ಪೂಜೆ, ಆಚರಣೆಗಳನ್ನು ಮಾಡಿ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳೋಣ ಬನ್ನಿ. ಯಾಕೆಂತಂದರೆ ಗುರು ಪೂರ್ಣಿಮೆಯು ಮಹತ್ವವಾದ ದಿನವಾಗಿದೆ. ಅವತ್ತಿನ ದಿನ ತುಂಬಾನೇ ಸಕಾರಾತ್ಮಕ ಶಕ್ತಿಯು ಎಲ್ಲೆಡೆ ಹರಡಿರುತ್ತದೆ. ಆದ್ದರಿಂದ ನಾವು ಸಾಯಿಬಾಬಾರವರ ಈ ಒಂದು ವ್ರತಗಳನ್ನು ಮಾಡಿ ನಮ್ಮ ಮನದಿಚ್ಛೆಗಳನ್ನು ಶೀಘ್ರವಾಗಿ ಈಡೇರಿಸಿಕೊಳ್ಳಲು ಸಹಾಯಕವಾಗುತ್ತದೆ. ಈ ಗುರುಪೂರ್ಣಿಮೆಯ ದಿನದಂದು ಸಾಯಿಬಾಬಾರವರನ್ನು ಆರಾಧನೆ ಮಾಡುವುದರಿಂದ ಬಾಬಾರವರೇ ಸ್ವತಃ ನಮ್ಮ ಮನೆಯೊಳಗೆ ಬಂದು ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ. ನಿಮ್ಮ ಯಾವುದೇ ಇಚ್ಛೆಯನ್ನು ಸಂಕಲ್ಪಪೂರ್ವಕವಾಗಿ ಈ ಒಂದು ಆರತಿ ಸೇವೆಯನ್ನು ನೀವು ಮಾಡುವುದರಿಂದ ನಿಮ್ಮ ಇಚ್ಛೆಯು ಶೀಘ್ರದಲ್ಲಿ ಪೂರ್ಣಗೊಳ್ಳುತ್ತದೆ. ಮೊದಲನೆಯದಾಗಿ ಬಾಬಾರವರಿಗೆ ಧೂಪ, ದೀಪ, ಆರತಿ ಬೆಳಗಿಸುವ ವ್ರತವನ್ನು ಆಚರಿಸೋಣ. ಬೆಳಗ್ಗೆ ಮತ್ತು ಸಂಜೆ ಬಾಬಾರವರ ಫೋಟೋದ ಮುಂದೆ ದೀಪ ಹಚ್ಚಿ ಆರತಿಯನ್ನು ಹಾಡಿ ಓಂ ಸಾಯಿನಾಥಾಯ ನಮಃ ಎಂದು ನೂರ ಎಂಟು ಬಾರಿ ಜಪವನ್ನು ಮಾಡಿ. ಎರಡನೆಯ ಪರಿಹಾರ, ಬಾಬಾರವರ ಸಚ್ಚರಿತ್ರೆ ಪಠಣ. ಹೌದು, ಈ ಗುರುಪೂರ್ಣಿಮೆಯ ದಿನದಂದು ಏಳು ದಿನ sai ಸಚ್ಚರಿತೆಯ ಪಠಣವನ್ನು ಮಾಡುವುದರಿಂದ ನಮ್ಮ ಇಚ್ಛೆಯು ಶೀಘ್ರವಾಗಿ ಪೂರ್ಣಗೊಳ್ಳುತ್ತದೆ. ಪ್ರತಿದಿನ ಒಂದು ಅಧ್ಯಾಯವಾದರೂ ಸರಿ ಓದಿರಿ. ನನ್ನ ಕಥೆಯನ್ನು ಕೇಳುವವರಿಗೂ ಸಹ ದುಃಖವಿಲ್ಲದೆ ಬದುಕುತ್ತಾರೆ. ಗುರುಪೂರ್ಣಿಮೆಯ ದಿನದಂದು sai ಸಚ್ಚರಿತೆಯ ವ್ರತವನ್ನು ಪ್ರಾರಂಭಿಸಿ. ನಲವತ್ತೆಂಟು ದಿನಗಳಲ್ಲಿ ಸಂಕಲ್ಪಪೂರ್ವಕವಾಗಿ ನೀವು ಓದಿ ಮುಗಿಸಿದರೆ ನಿಮ್ಮ ಇಷ್ಟಾರ್ಥವು ಶೀಘ್ರವಾಗಿ ಈಡೇರುವುದು. ಎಂತಹದೇ ಕಷ್ಟಕರವಾದಂತಹ ಸಮಸ್ಯೆ ಇದ್ದರೂ ಸಾಯಿಬಾಬಾರವರ ಆಶೀರ್ವಾದದಿಂದ ಬಗೆಹರಿಯುತ್ತದೆ. ಸಾಲಗಳಿಂದ ಮುಕ್ತರಾಗಲು, ಹಣಕಾಸು ಹರಿದು ಬರಲು, ಹಣದ ಯಾವುದೇ ಸಮಸ್ಯೆ ಇದ್ದರೂ ಗುರುಪೂರ್ಣಿಮೆಯ ದಿನದಂದು ಸಾಯಿಬಾಬಾರವರ ಸಾನ್ನಿಧ್ಯದಲ್ಲಿ ಅನ್ನದಾನ, ವಸ್ತ್ರದಾನ, ಹಣ್ಣುಗಳನ್ನು ನೀವು ಅರ್ಪಿಸುವುದರಿಂದ ನಿಮ್ಮ ಇಷ್ಟಾರ್ಥವು ಸಿದ್ಧಿಯಾಗುತ್ತದೆ. ಹಣದ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತದೆ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು, ಕೆಟ್ಟ ವಿಚಾರಗಳು ಬರುತ್ತಿದ್ದರೆ ಗುರುಪೂರ್ಣಿಮೆಯ ದಿನದಂದು ಸಾಯಿಬಾಬಾರವರಿಗೆ ದೀಪವನ್ನು ಹಚ್ಚಿ ಮನಸ್ಸಿನಿಂದ ನೀವು ಬಾಬಾರವರಲ್ಲಿ ಪ್ರಾರ್ಥಿಸಿ, ನನ್ನ ಕೆಟ್ಟ ಆಲೋಚನೆಗಳು, ಕೆಟ್ಟ ವಿಚಾರಗಳನ್ನು ನಿನ್ನ ಪಾದಕ್ಕೆ ಅರ್ಪಿಸಿಕೋ, ಈ ದೀಪದ ಜ್ಯೋತಿಯಲ್ಲಿ ಅವುಗಳನ್ನು ಭಸ್ಮ ಮಾಡಿ, ಇಂದಿನಿಂದ ನನ್ನ ಏಳಿಗೆಯನ್ನು ಮಾಡಿ ನನ್ನನ್ನು ಉದ್ಧರಿಸು ಎಂದು ನೀವು ಬಾಬಾರವರಲ್ಲಿ ಪ್ರಾರ್ಥಿಸಿ. ಮಕ್ಕಳು ಅಭ್ಯಾಸದಲ್ಲಿ ಚೆನ್ನಾಗಿ ಓದುತ್ತಿಲ್ಲ, ಮುಂದುವರಿಯುತ್ತಿಲ್ಲ, ಅವರು ತುಂಬಾನೇ ಲೇಜಿ ಅಂದ್ರೆ ಆಲಸ್ಯವಾಗಿದ್ದಾರೆ, ಓದಲು ಆಸಕ್ತಿ ಇಲ್ಲ ಎಂದು ಯಾರೆಲ್ಲ ಬಾಧೆ ಪಡುತ್ತಿದ್ದೀರಲ್ಲ, ಅವರು ಗುರುಪೂರ್ಣಿಮೆಯ ದಿನದಂದು ಸಾಯಿಬಾಬಾರವರ ಸಾನ್ನಿಧ್ಯದಲ್ಲಿ ಒಂಬತ್ತು ಹನ್ನೊಂದು ಇಪ್ಪತ್ತೊಂದರಂತೆ ನಿಮ್ಮ ಅನುಕೂಲವಾಗಿ sai ಸಚ್ಚರಿತೆಯ ಬುಕ್ಕನ್ನು ದಾನ ಮಾಡಿ ಅಥವಾ ಸಾಯಿ ಬಾಬಾರವರ ವ್ರತದ ಪುಸ್ತಕವನ್ನಾದರೂ ದಾನ ಮಾಡಿ. ಹಾಗೆಯೇ ಪ್ರತಿದಿನವೂ ತಪ್ಪದೆ ಸಾಯಿಬಾಬಾರವರ ನಾಮಜಪವನ್ನು ಅವರ ಕಡೆಯಿಂದ ಮಾಡಿಸಿ. ಇದರಿಂದ ಮನಸ್ಸು ಏಕಾಗ್ರಗೊಳ್ಳುತ್ತದೆ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ದೊರೆಯುತ್ತದೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕಾಣುತ್ತಾರೆ. ಯಾರಿಗೆಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಇದೆಯಲ್ಲವೇ ಅವರೆಲ್ಲರೂ ಗುರುಪೂರ್ಣಿಮೆಯ ದಿನದಂದು ಸಾಯಿಬಾಬಾರವರ ನಾಮಜಪವನ್ನು ಪ್ರಾರಂಭಿಸಿ. ಮುಂದಿನ ಗುರುಪೂರ್ಣಿಮೆ ಬರುವವರೆಗೂ ನಾಮಜಪವನ್ನು ತಪ್ಪದೆ ಮಾಡುತ್ತಾ ಬನ್ನಿ. ನಿಮ್ಮ ಶಕ್ತಿ ಅನುಸಾರ ನೂರ ಎಂಟು ಬಾರಿ, ಐವತ್ತೊಂದು ಬಾರಿ, ನಲವತ್ತೆಂಟು ಬಾರಿ ನಾಮಜಪವನ್ನು ಮಾಡುತ್ತಾ ಬನ್ನಿ. ಹಾಗೆಯೇ ಗುರುಪೂರ್ಣಿಮೆಯ ದಿನದಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರನ್ನು ನೀಡಿ. ಇದರಿಂದ ನೀವು ಆರೋಗ್ಯದ ಸಮಸ್ಯೆಯಿಂದ ಹೊರಬರುತ್ತೀರಿ, ಆರೋಗ್ಯವಂತರಾಗುತ್ತೀರಿ. ಸಂತಾನವಿಲ್ಲದೆ ಕೊರಗುತ್ತಿರುವವರು ಸಾಯಿಬಾಬಾರವರಿಗೆ ನಾಲ್ಕು ಮಾವಿನ ಹಣ್ಣುಗಳನ್ನು ದಾನ ಮಾಡಿ. ಅದರಲ್ಲಿ ಎರಡು ಅದರಲ್ಲಿ ಎರಡು ಹಣ್ಣುಗಳನ್ನು ಬಾಬಾರವರಿಗೆ ನೀಡಿ. ಇನ್ನು ಉಳಿದ ಎರಡು ಹಣ್ಣುಗಳನ್ನು ನೀವು ದಂಪತಿಗಳಿಬ್ಬರು ಸೇವಿಸಿ. ಬಾಬಾರವರಲ್ಲಿ ಪ್ರಾರ್ಥಿಸುತ್ತಾ ಸಾಯಿಬಾಬಾರವರಲ್ಲಿ ಸಂಕಲ್ಪ ಮಾಡಿಕೊಳ್ಳಿ, ಇಂದಿನಿಂದ ಮುಂದಿನ ಗುರುಪೂರ್ಣಿಮೆ ಬರುವುದರೊಳಗೆ ನನಗೆ ಒಂದು ಸಂತಾನ ಪ್ರಾಪ್ತಿಯಾಗಲಿ ಎಂದು ನೀವು ಬಾಬಾರವರಲ್ಲಿ ಪ್ರಾರ್ಥಿಸಿ. ನಿಮಗೆ ಗಂಡು ಮಗುವಿನ ಸಂತಾನ ಬೇಕಿದ್ದರೆ ಅದನ್ನು ಮನಸ್ಸಿನಿಂದ ಪ್ರಾರ್ಥಿಸಿ, ಅಥವಾ ಹೆಣ್ಣು ಮಗು ಬೇಕಿದ್ದರೆ ಅದನ್ನು ಸಹಿತ ಮನಸ್ಸಿನಿಂದ ಪ್ರಾರ್ಥಿಸಿ. ಬಾಬಾರವರು ಖಂಡಿತವಾಗಿಯೂ ನಿಮ್ಮ ಇಚ್ಛೆಯನ್ನು ಈಡೇರಿಸುತ್ತಾರೆ. ಕೆಲವರ ಊರಿನಲ್ಲಿ ಮಾವಿನ ಹಣ್ಣುಗಳು ದೊರಕುವುದಿಲ್ಲ. ಅಂತಹವರು ಸಾಯಿಬಾಬಾರವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ. ತೆಂಗಿನಕಾಯಿಯಲ್ಲಿ ನೀರು ಇರಲೇಬೇಕು. ನೀರು ಇರುವುದರ ಸಂಕೇತ ಏನೆಂದರೆ, ತಾಯಿಯ ಗರ್ಭದಲ್ಲಿ ಮಗು ಹೇಗೆ ಹೊರಳಾಡುತ್ತದೋ ಹಾಗೆ ತೆಂಗಿನಕಾಯಿಯಲ್ಲಿರುವ ನೀರಿನಂತೆ ನನ್ನ ಹೊಟ್ಟೆಯಲ್ಲಿಯೂ ಸಹ ಒಂದು ಮಗುವಿನ ಜನನವಾಗಲಿ ಎಂದು ಬಾಬಾರವರಲ್ಲಿ ಪ್ರಾರ್ಥಿಸಿಕೊಂಡು ಬಾಬಾರವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ ಬನ್ನಿ. ಮರಳಿ ಅದನ್ನು ತೆಗೆದುಕೊಂಡು ಬರಬೇಡಿ ಹಾಗೂ ಅದನ್ನು ಒಡೆಯಲು ಬೇಡಿ. ಬಾಬಾರವರ ಸಾನ್ನಿಧ್ಯದಲ್ಲಿ ಮನಸ್ಸಿನಿಂದ ಸಂಕಲ್ಪ ಮಾಡಿ ಬಾಬಾರವರಿಗೆ ಕೊಟ್ಟು ಬನ್ನಿ. ಮನಸ್ಸಿನಲ್ಲಿ ಬಾಬಾರವರಿಗೆ ಪ್ರಾರ್ಥಿಸಿ, ಇಂದಿನಿಂದ ಒಂದು ವರ್ಷದೊಳಗಡೆ ನನಗೆ ಸಂತಾನ ಪ್ರಾಪ್ತಿಯಾಗಲಿ ಎಂದು ನಿಮಗೆ ಯಾವ ಇಚ್ಛೆಯ ಮಗು ಬೇಕೆಂದು ಬಾಬಾರವರಲ್ಲಿ ಪ್ರಾರ್ಥಿಸುತ್ತೀರೋ ಅದೇ ಮಗುವಿನ ಜನನವಾಗುತ್ತದೆ. ಬಾಬಾರವರ ಮುಂದೆ ಕುಳಿತು ಬಾಬಾರವರ ಮುಖವನ್ನು ನೋಡಿ ಈ ನಾಲ್ಕು ಮಾತುಗಳನ್ನಾಡಿ. I am sorry, please forgive me, thank you, I love you. ಇದು ಬಾಬಾರ ಒಡನಾಟದಲ್ಲಿ ಶಕ್ತಿ ತುಂಬುತ್ತದೆ, ನಿಮ್ಮ ಹೃದಯ ಶುದ್ಧವಾಗುತ್ತದೆ. ಗುರುಪೂರ್ಣಿಮೆಯ ದಿನದಂದು ಬಾಬಾರವರ ಮೇಲೆ ನೀವು ಹೂವಿನ ಅಲಂಕಾರವನ್ನು ಮಾಡಿ. ಅಂದು ನೀವು ಮನಸ್ಸಿನಿಂದ ಬಾಬಾರವರಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೇಳಿ. ಹೂವಿನ ಪ್ರಸಾದವನ್ನು ತಪ್ಪದೆ ಬಾಬಾರವರು ನೀಡುತ್ತಾರೆ. ಹಾಗೂ ಮನಸ್ಸಿನಿಂದ ನೀವು ಬಾಬಾರವರನ್ನು ಕಣ್ಣಿನಿಂದ ಕಣ್ಣಿಟ್ಟು ನೋಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೇಳಿದರೂ ಸಹ ಬಾಬಾರವರು ನಿಮಗೆ ಆಂತರಿಕ ಮನಸ್ಸಿನ ಮೂಲಕ ಉತ್ತರ ನೀಡುತ್ತಾರೆ, ಅಥವಾ ಇನ್ಯಾರದೋ ಮೂಲಕ ಖಂಡಿತವಾಗಿಯೂ ಉತ್ತರ ನೀಡುತ್ತಾರೆ. ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಖಂಡಿತವಾಗಿಯೂ ಬಾಬಾರವರಿಂದ ಉತ್ತರ ಸಿಗುತ್ತದೆ. ಗುರುಪೂರ್ಣಿಮೆ ದಿನದಂದು ಮದುವೆಯ ಬಗ್ಗೆ ಸಾಯಿಬಾಬಾರವರಿಗೆ ಹನ್ನೊಂದು ರೂಪಾಯಿಗಳನ್ನು ಹಳದಿ ಬಟ್ಟೆಯಲ್ಲಿ ಮುಡಿಪನ್ನು ಕಟ್ಟಿ ಇಡಿ. ಸಾಯಿಬಾಬಾರವರಲ್ಲಿ ಸಂಕಲ್ಪ ಮಾಡಿಕೊಳ್ಳಿ, ಇಂದಿನಿಂದ ಮುಂದಿನ ಗುರುಪೂರ್ಣಿಮೆ ಬರುವುದರೊಳಗೆ ನನಗೆ ವಿವಾಹವಾಗಲಿ ಅಥವಾ ವಿವಾಹ ನಿಶ್ಚಯವಾಗಲಿ ಎಂದು. ವಿವಾಹ ನಿಶ್ಚಯವಾಗಿ ಮದುವೆಯಾದ ನಂತರ ನೀವು ಆ ಮುಡಿಪನ್ನು ದಂಪತಿಗಳಿಬ್ಬರೂ ಸೇರಿ ಸಾಯಿಬಾಬಾರವರ ಸಾನ್ನಿಧ್ಯಕ್ಕೆ ಹೋಗಿ ಕಾಣಿಕೆ ಹುಂಡಿಯಲ್ಲಿ ಹಾಕಿ ನಿಮ್ಮ ಹರಕೆಯನ್ನು ಪೂರ್ಣಗೊಳಿಸಿ. ಕೆಲಸದ ವಿಷಯವಾಗಿ ಅಂದರೆ ಜಾಬ್ ಸಲುವಾಗಿ ಹಾಗೂ ವ್ಯವಹಾರದಲ್ಲಿ ಯಾವುದೇ ವಿಘ್ನಗಳು ಬಾರದಿರಲೆಂದು, ವ್ಯವಹಾರದಲ್ಲಿ ಯಶಸ್ಸನ್ನು ಕಾಣಲು ಸಾಯಿಬಾಬಾರವರಿಗೆ ಗುರುಪೂರ್ಣಿಮೆಯ ದಿನದಂದು ಹೂವಿನ ಹಾರವನ್ನು ಅರ್ಪಿಸಿ. ಬಾಬಾರವರಲ್ಲಿ ಹೀಗೆ ಪ್ರಾರ್ಥಿಸಿಕೊಳ್ಳಿ, ನನ್ನ ಕೆಲಸದಲ್ಲಿ ಯಾವುದೇ ವಿಘ್ನಗಳು ಬರದಿರಲಿ, ಅಡೆತಡೆಗಳು ಬರದಿರಲಿ, ನಿನ್ನ ಆಶೀರ್ವಾದ ಕೃಪೆಯಿಂದ ಹೂವಿನಷ್ಟೇ ಮೃದುವಾಗಿ ಸರಳವಾಗಿ ನನ್ನ ಕೆಲಸದಲ್ಲಿ ನನಗೆ ಉನ್ನತಿ ಸಿಗಲಿ, ನನಗೆ ಜಾಬ್ ಸಿಗಲಿ ಎಂದು ನೀವು ಬಾಬಾರವರಲ್ಲಿ ಪ್ರಾರ್ಥಿಸಿಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಆಸೆ ಈಡೇರುತ್ತದೆ. ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ ಸಾಯಿಬಾಬಾರವರ ಸಚ್ಚರಿತೆಯ ಸೇವೆಯನ್ನಾದರೂ ಮಾಡಿ, ಹಾರದ ಸೇವೆಯನ್ನಾದರೂ ಮಾಡಿ, ಆಹಾರ, ದವಸ ಧಾನ್ಯ, ಹಣವನ್ನು ದಾನ ಮಾಡುವ ಮೂಲಕ ಸಾಯಿಬಾಬಾರವರ ಆರತಿ ಸೇವೆಯನ್ನಾದರೂ ಮಾಡಿ. ಯಾವುದಾದರೂ ಒಂದು ಸೇವೆಯನ್ನು ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಆರಿಸಿಕೊಂಡು ಸಂಕಲ್ಪಪೂರ್ವಕವಾಗಿ ನೀವು ಸಾಯಿಬಾಬಾರವರಿಗೆ ಗುರುಪೂರ್ಣಿಮೆಯ ದಿನದಂದು ಪ್ರಾರ್ಥಿಸುವುದರಿಂದ ನಿಮ್ಮ ಇಚ್ಛೆಯು ಈಡೇರುತ್ತದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಗುರುಪೂರ್ಣಿಮೆಯ ವಿಶೇಷವಾದ ಪರಿಹಾರ. ಇದನ್ನು ಎಲ್ಲರೂ ಉಪಯೋಗಿಸಿಕೊಂಡು ನಿಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.